Hare Krishna, ಎಲ್ಲರಿಗೂ ನಮಸ್ಕಾರ. Welcome back to Usha Ravi creations. ನಾನಿಲ್ಲಿವತ್ತು ಪೆಪ್ಲಾ long ಫ್ರಾಕ್ಸ್ನ stitch ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಈ ಥರ ಬ್ಯಾಕ್ ಪಾರ್ಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಫ್ರಂಟು ಈ ಥರ ಕಟ್ ಮಾಡಿ ಒರಿಜಿನಲ್ ಫ್ಯಾಬ್ರಿಕ್ ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಫ್ರಂಟು. ಈಗ ಇವೆರಡನ್ನೂ ನಾನು ಸಪ್ರೇಟ್ ಮಾಡಿ ಈಗ ನಾನು ಇದಕ್ಕೆ ಪೈಪಿಂಗ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಲೋಡಿಂಗ್ ಸಿಸ್ಟಮಲ್ಲಿ ಪೈಪಿಂಗ್ ಹಾಕ್ಕೊಳ್ಳೋದ್ರಿಂದ ನಾನು ಒರಿಜಿನಲ್ ಫ್ಯಾಬ್ರಿಕ್ ಮೇಲೆ ಸೀದಾ ಬಂದು ನಾನು ಮೇಲೆ ಲೈನಿಂಗ್ ಮೇಲೆ ಇಟ್ಕೊಂಡಿದ್ದೀನಿ, ಉಲ್ಟಾ ಬಂದು ಈ ಥರ ನಾನು ಕೆಳಗಡೆಗೆ ಇಟ್ಟಿದ್ದೀನಿ. ನಾವು ಬ್ಯಾಕಿಗೂ ಇದೇ ಥರ ಮಾಡಬೇಕು, ಫ್ರಂಟಿಗೂ ಇದೇ ಥರ ಮಾಡಬೇಕು. ನಾನಿಲ್ಲಿ ಫ್ರಂಟಿಗೆ ಈಗ ನಾನು ಪೈಪಿಂಗ್ ಹಾಕಿ ತೋರಿಸ್ತಾ ಇದ್ದೀನಿ. ನಾನೀಗ ಇಲ್ಲಿ ಈ ಥರ ಪೈಪಿಂಗ್ನ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಥರ ಇದನ್ನು ಉಲ್ಟಾ ಇಟ್ಕೊಬೇಕು. ಈಗ ಉಲ್ಟಾ ಇಟ್ಕೊಂಡು ನಾನಿಲ್ಲಿ ಒಂದು ಗುಂಡು ಪಿನ್ ಹಾಕ್ಕೊಳ್ತಾ ಇದ್ದೀನಿ. ಬೇಸಿಕ್ ಕಲಿತಾ ಇರೋರಿಗೆ ಇದು ಸ್ವಲ್ಪ ಸೈಡುಗಳಿಗೆಲ್ಲ ಹೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ನಾವು ಗುಂಡು ಪಿನ್ ಹಾಕಿ ಈ ಥರ ಇಟ್ಕೊಂಡಿರಬೇಕು. ಈಗ ಈ ನನ್ನ ಪೈಪಿಂಗ್ ಈ ಇದ್ರ ಮೇಲೆ ಒಂದು ಸ್ಟಿಚ್ ಮಾಡಬೇಕು. ಈ ಥರ ಸ್ಟಿಚ್ ಮಾಡಿದಾದಮೇಲೆ ಕಟ್ ಮಾಡಿ ತಿರುಗಿ ಮತ್ತೆ ಅದನ್ನು ನೋಡಿ ಈ ಥರ ಕಟ್ ಮಾಡಬೇಕು. ಈಗ ನಾನಿಲ್ಲಿ ಒಂದೊಂದು ಕಚ್ಚಿಟ್ಕೊಳ್ತಾ ಇದ್ದೀನಿ. ಮತ್ತು ನಾವು ಈ ಕಡೆ ತಿರುಗಿಸ್ದಲ್ಲಿ ಅದು ನಮಗೆ ನೀಟ್ ಫಿನಿಶಿಂಗ್ ಬಂದಿರುತ್ತೆ. ಈಗ ಇಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ ಡಾಟ್ ಮಾರ್ಕ್ಗೆ, ಇದಕ್ಕೆ ಒಂದು ಇಲ್ಲಿಂದ ಇಲ್ಲಿವರೆಗೂ ನಾವು ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಎರಡನ್ನೂ ಎಲ್ಲ ಎರಡೂ ಪಾರ್ಟಲ್ಲೂ ನಾವು ಈ ಥರ ಇಲ್ಲಿ ಮಾರ್ಕ್ ಮಾಡಿರೋದನ್ನು ಈ ಥರ ಸ್ವಲ್ಪ ಇಟ್ಕೊಂಡು ನಾವು ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಎಲ್ಲ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಈಗ ಈ ಬ್ಯಾಕ್ ಪಾರ್ಟಿಗೆ ನಾನಿಲ್ಲಿ ಇದು ಜಿಪ್ ಹಾಕ್ತಾಯಿದ್ದೀನಿ. ಈ ಜಿಪ್ ಹಾಕೋದಕ್ಕೆ ನಾನಿಲ್ಲಿ ಹಾಫ್ ಇಂಚ್ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಈ ಥರ ಎರಡು ಪಾರ್ಟನ್ನು ನಾವು ಇಟ್ಕೊಂಡು ಈ ಥರ ಫ್ರಂಟ್ ಜಿಪ್ಪನ್ನು ಈ ಥರ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡಿದ್ದಾದಮೇಲೆ ಈ ಉಲ್ಟಾ ಈ ಥರ ಹಾಕಬೇಕು. ಈ ಥರ ಹಾಕ್ಬಿಟ್ಟು ಇವಾಗ ನಾವಿಲ್ಲಿ ಒಂದು ಸ್ಟಿಚ್ ಮಾಡಬೇಕು. ಈಗ ಅದು ಸ್ಟಿಚ್ ಮಾಡೋದು ನೋಡೋಣ. ಈಗ ಈ ಥರ ಸ್ಟಿಚ್ ಮಾಡಿದ್ದಾದಮೇಲೆ ನೆಕ್ಸ್ಟು ಮತ್ತು ಈ ಕಡೆ ಇನ್ನೊಂದು ಇದ್ರ ಮೇಲೆ ನಾವು ಈ ಥರ ಇನ್ನೊಂದು ಸ್ಟಿಚ್ ಮಾಡ್ಕೊಂಬರ್ಬೇಕು. ಈಗ ಈ ಸ್ಟಿಚ್ ಮಾಡಿದ್ದಾದಮೇಲೆ ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಇರುತ್ತಲ್ವ, ಅದನ್ನು ತಗೊಂಡು ಇದ್ರ ಮೇಲೆ ಈ ಥರ ಉಲ್ಟಾ ಇಟ್ಕೊಬೇಕಾಗುತ್ತೆ. ಅವೆರಡು ಈಕ್ವಲಾಗಿ ಬರೋ ಥರ ಇಟ್ಕೊಂಡು ನಾವೀಗ ಇಲ್ಲಿ ಒಂದು ಸ್ಟಿಚ್ ಮಾಡ್ಕೊಬೇಕು. ಈ ಥರ ಇಟ್ಕೊಂಡು ಈಗ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಬೇಕು. ಇಲ್ಲೂ ಅಷ್ಟೇ ನಮಗೆ ಹಾಫ್ ಇಂಚ್ ಅಷ್ಟು ನೋಡಿಕೊಂಡು ನಾವೀಗ ಇಲ್ಲಿ ಮಾರ್ಕ್ ಮಾಡ್ಕೊಬೇಕಾಗತ್ತೆ. ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನಾವೀಗ ಅದು ಹಾಫ್ ಇಂಚ್ ಪ್ರಕಾರವಾಗಿ ನಾವಿಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ಈ ಥರ ಸ್ಟಿಚ್ ಮಾಡಿದ್ದಾದಮೇಲೆ ಆ ಜಿಪ್ ನಮಗೆ ಕಾಣದಿರೋ ಥರ ನಾವಿಲ್ಲಿ ಇದನ್ನು ಸ್ವಲ್ಪ ಬಟ್ಟೆನ ಈ ಥರ ತಗೊಂಡು ಅದ್ರ ಮೇಲೇ ಈ ಥರ ಸ್ಟಿಚ್ ಮಾಡ್ಕೊಬೇಕು.
ಈ ಥರ ಸ್ಟಿಚ್ ಮಾಡ್ಕೊಬೇಕು. ಈಗ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಇಲ್ಲಿ ಫ್ರಂಟು ಮತ್ತು ಬ್ಯಾಕನ್ನು ನಾವಿಲ್ಲಿ ಸ್ಟಿಚ್ ಮಾಡ್ಕೊಬೇಕು. ಈಗ ಈ ಥರ ಎರಡೆರಡು ಹೊಲಿಗೆ ಹಾಕ್ಕೊಂಡು ನಾವು ಸ್ಟಿಚ್ ಮಾಡ್ಕೊಬೇಕು. ಅದು ಈಗ ಈ ಥರ ಕಾಣ್ತಾ ಇದೆ. ನೆಕ್ಸ್ಟ್ ಈಗ ನಾವಿಲ್ಲಿ ಇದಕ್ಕೆ ಈ ಥರ ಕಾಣ್ತಾ ಇದೆ. ಈಗ ನಾವಿಲ್ಲಿ ಸ್ಲೀವ್ಸು ಅಟ್ಯಾಚ್ ಮಾಡಬೇಕು. ನಾನು ಆ ಇನ್ನೊಂದು ವೀಡಿಯೋದಲ್ಲಿ ನಾನು ಇದಕ್ಕೆ ಸ್ಲೀವ್ಸ್ ಕಟ್ ಮಾಡಿ ಸ್ಟಿಚ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಈಗ ಇದು ಲಾಂಗ್ ವಿಡಿಯೋ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸ್ಲೀವ್ಸ್ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಿರೋದು ತೋರಿಸಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಇಲ್ಲಿ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಕಾಣ್ತಾ ಇದೆ. ಈಗ ಇಷ್ಟು ನೀಟ್ ಫಿನಿಶಿಂಗಾಗಿ ಬಂದಿದೆ. ಈಗ ನಾವಿಲ್ಲಿ ಈ ಲಾಂಗ್ ಫ್ರಾಕ್ಗೆ ಈಗ ನಾವಿಲ್ಲಿ ಫ್ರಿಲ್ಸ್ ಇಟ್ಕೊಬೇಕು. ಅದು ಯಾವ ಥರ ಇಟ್ಕೊಳ್ಳೋದು ಅಂತಂದ್ಬಿಟ್ಟು ನೋಡೋಣ. ನಾವಿಲ್ಲಿ ಖರ್ಚಿಗೆ ಅಂತ 2 ಇಂಚ್ ಬಿಟ್ಟಿದ್ವಲ್ಲ, ಆ 2 ಇಂಚ್ ಬಿಟ್ಟು ನೆಕ್ಸ್ಟು ಒಂದೊಂದು ಇಂಚಿಗೆ ನಾವಿಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಇಷ್ಟನ್ನು ಫುಲ್ಲು ಲಾಂಗ್ ಆಗಿ ನಾವು ಮಾರ್ಕ್ ಮಾಡ್ಕೊಬೇಕು. ಇದು ಮಾರ್ಕ್ ಮಾಡ್ಕೊಂಡ್ಮೇಲೆ ನಮಗೆ ಇಲ್ಲಿ ಫ್ರಂಟ್ ಪಾರ್ಟ್ ಇದೆ ಅಲ್ವಾ ಬ್ಲೌಸ್ದು, ಅದರ ಅಳತೆಗೆ ನಾವು ಇದನ್ನೆಲ್ಲ ನಾವು ನೋಡಿಕೊಂಡು ಈ ಥರ ಒಂದೊಂದು ಗುಂಡು ಪಿನ್ ಹಾಕ್ಕೊಳ್ಬೇಕು. ಇದು ಫುಲ್ಲು ನಾವು ಇದೇ ಥರನೇ ಗುಂಡು ಪಿನ್ ಹಾಕ್ಕೊಂಡು ಈ ಬ್ಲೌಸ್ ಅಳತೆಗೆ ನೀಟಾಗಿ ಅದು ಬರಬೇಕು. ಆ ಥರ ನಾವು ಪಿನ್ ಮಾಡ್ಕೊಂಡಿರಬೇಕು. ಫುಲ್ಲು ಇದಿಷ್ಟೂ ಇದ್ರ ಈಕ್ವಲ್ಲಾಗಿ ಬಂದಿರಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ನನಗೆ ಇದು ಫುಲ್ಲು ಈ ಬ್ಲೌಸ್ ಅಳತೆಗೆ ನೀಟಾಗಿ ನನಗೆ ಬಂದಿದೆ. ಈಗ ಅದನ್ನು ಸ್ಟಿಚ್ ಮಾಡೋಣ. ನೀಟಾಗಿ ಈ ಥರ ಸ್ಟಿಚ್ ಮಾಡಿದ್ದಾದಮೇಲೆ ಮತ್ತು ಲೈನಿಂಗ್ ಕ್ಲಾತ್ ಇರುತ್ತಲ್ವ, ಅದಕ್ಕೂ ನಾವು ಅದೇ ಥರನೇ ಮಾರ್ಕ್ ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡಿ ಇಟ್ಕೊಂಡಿರಬೇಕು. ಈಗ ಎರಡು ಪಾರ್ಟನ್ನು ಸೇರಿಸ್ಕೊಂಡು ನಾನಿಲ್ಲಿ ಒಂದು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಲೈನಿಂಗಿಗೂ ನಾವು ಇದೇ ಥರನೇ ಮಾರ್ಕ್ ಮಾಡಿಕೊಂಡು ಈ ಎರಡೂ ಈಕ್ವಲಾಗಿ ಬರೋ ಥರ ನಾವು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿರಬೇಕು. ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಬೇಕು. ಸ್ಟಿಚ್ ಮಾಡಿದ್ದಾದಮೇಲೆ ನಾನಿಲ್ಲಿ ಲಾಂಗಾಗಿ ನಾನು ತೊಗೊಂಡಿದ್ನಲ್ವ, ಇದಕ್ಕೆ ನಾವು ಈ ಉದ್ದ ಆಗುತ್ತೆ ಇದು ಮಕ್ಕಳಿಗೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ಬೇಕು ಅಂತಂದ್ಬಿಟ್ಟು ನಾನು ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಇಲ್ಲಿ ನಾನೊಂದು 10 ಇಂಚಷ್ಟು ಬಿಟ್ಟಿದ್ದೆ. ಈಗ ನಾನಿಲ್ಲಿ 5 ಇಂಚಷ್ಟು ನಾನು ಫೋಲ್ಡ್ ಮಾಡಿ ಹೊಲಿತೀನಿ. ಈಗ 15ಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆ 15ರಲ್ಲಿ ನಾನೀಗ ಇಲ್ಲಿ 5 ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ಈಕ್ವಲ್ಲಾಗಿ ನಾನು ಇದನ್ನು ಇಲ್ಲೂ ಅಷ್ಟೇ ಅದೇ ಥರನೇ ಬರೋ ಥರ ಈ ಫುಲ್ಲು ಲಾಂಗಾಗಿ ಇದನ್ನು ನಾನು ಹಾಗೆ ಅದೇ ಥರನೇ ನಾನು ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಂಡಿಂಗಿಗೆ ನಮಗೆ ಸಮನಾಗಿ ಬಂದಿರುತ್ತೆ. ಈ ಥರ ಅಳತೆ ಇಟ್ಕೊಳ್ಬೇಕು. ಲಾಂಗಾಗಿ 15 ಇಟ್ಕೊಬೇಕು. ಆಮೇಲೆ 5 ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಫುಲ್ಲು ಅದನ್ನು ನಾವು ಸ್ಟಿಚ್ ಮಾಡ್ಕೊಬೇಕು. ಈಗ ಇದು ಫುಲ್ಲು ಸ್ಟಿಚ್ ಮಾಡಿದಾದಮೇಲೆ ಈ ಬ್ಲೌಸ್ಗೆ ನಾನಿಲ್ಲಿ ಪೈಪಿಂಗ್ ಕೊಡ್ತಾಯಿದ್ದೀನಿ. ಈಗ ಇದು ನಾನು ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಇದಕ್ಕೆ ಪೈಪಿಂಗ್ ಕೊಡ್ತಾಯಿದ್ದೀನಿ. ಈ ಥರ ನೀಟಾಗಿ ನಾವು ಪೈಪಿಂಗ್ ಹಾಕ್ಕೊಂಡು ಆಮೇಲೆ ಲಾಂಗ್ ಫ್ರಾಕನ್ನು ಸ್ಟಿಚ್ ಮಾಡಿದ್ದೀರಂದರೆ ಅದು ನೀಟ್ ಫಿನಿಶಿಂಗಾಗಿ ಬಂದಿರುತ್ತೆ, ಬೋಟಿಕ್ ಫಿನಿಶಿಂಗ್ ಥರ ಕಾಣುತ್ತೆ ಅದು. ನೆಕ್ಸ್ಟ್ ಈಗ ಅದಾದಮೇಲೆ ಈ ಲಾಂಗ್ ಫ್ರಾಕಿಗೆ ನಾವೀಗ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ಅವು ಇಲ್ಲ ಒರಿಜಿನಲ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ನಾವು ಸ್ಟಿಚ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ನಾನಿಲ್ಲಿ ಈ ಬಾಡಿ ಪಾರ್ಟನ್ನು ಈ ಥರ ಪೈಪಿಂಗ್ ಹಾಕಿ ಇಟ್ಕೊಂಡಿರೋದನ್ನು ನಾನೀಗ ಇಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಥರ ಸ್ಟಿಚ್ ಮಾಡಿ ಎಂಡಿಂಗಿಗೆ ಈ ಥರ ನೀಟಾಗಿ ಬರುತ್ತೆ. ಈಗ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಪೈಪಿಂಗ್ ಹಾಕಿ ನಾವು ಸ್ಟಿಚ್ ಮಾಡೋದ್ರಿಂದ ಬೋಟಿಕ್ ಫಿನಿಶಿಂಗ್ ಬಂದಂಗೆ ಬಂದಿರುತ್ತೆ. ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ನಾನೀಗ ಇದನ್ನು ಸೈಡ್ ಇದಕ್ಕೆ ನಾನು ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಇದು ಎರಡೂ ಸೈಡು ನಾವು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಆದಮೇಲೆ ಈಗ ನಾನಿಲ್ಲಿ ಇದಕ್ಕೆ 2 ಇಂಚಸ್ ನಾನು ಇಲ್ಲಿ ಬಿಟ್ಟಿದ್ನಲ್ವ, ಇಲ್ಲಿಗೆ ನಾನು 2 ಇಂಚಸ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲೂ ಅಷ್ಟೇ ನಾನು ಇಲ್ಲಿ 2 ಇಂಚಸ್ ಬಿಟ್ಟಿದ್ನಲ್ವ, ಅಲ್ಲೂ 2 ಇಂಚಸ್ಸು ಮಾರ್ಕ್ ಮಾಡಿಕೊಂಡು ಇಲ್ಲಿ 2 ಇಂಚಸ್ಸು ಮತ್ತು ಇಲ್ಲಿಂದ ಇಲ್ಲಿಗೆ ನಾನು 4 ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಸ್ಟಿಚ್ ಮಾಡೋಣ. ಈಗ ಇದನ್ನು ನೀಟಾಗಿ ಈ ಥರ ಸ್ಟಿಚ್ ಮಾಡೋಣ. ಈ ಥರ ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಸ್ಟಿಚ್ ಮಾಡ್ಕೊಬೇಕು. ಎಲ್ಲನೂ ನೀಟಾಗಿ ಈ ಥರ ಇಲ್ಲಿ ಈಕ್ವಲ್ಲಾಗಿ ಬರೋ ಥರ ಇಲ್ಲಿ ಇಟ್ಕೊಬೇಕು. ಈ ಥರ ಸ್ಟಿಚ್ ಮಾಡಬೇಕು. ತಿರುಗಿ ಮತ್ತೆ ನಾವಿಲ್ಲಿ 4 ಇಂಚ್ ಇದು ಮಾಡ್ಕೊಂಡಿದ್ರಲ್ವ, ಇಲ್ಲೂ ಅಷ್ಟೇ ರಫ್ ಮಾಡಿಕೊಂಡು ಈ ಥರ ಇಟ್ಕೊಂಡಿರಬೇಕು. ಈಗ ನಾನಿಲ್ಲಿ ಒಂದು ಸ್ಟಿಚ್ ಮಾಡಿದ್ದೀನಿ. ನೀವು ನೆಕ್ಸ್ಟು ಇನ್ನೂ 2 ಸ್ಟಿಚ್ ಬೇಕಾದರೆ ಮಾಡ್ಕೊಬೋದು. ಈಗ ಇಲ್ಲಿ ನಾವಿಲ್ಲಿ ಈ ಲಾಂಗ್ ಫ್ರಾಕ್ನ ನೆಕ್ಸ್ಟ್ ಇಲ್ಲಿ ನಾನು ಈ ಥರ ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ನಾವಿಲ್ಲಿ ಒರಿಜಿನಲ್ ಫ್ಯಾಬ್ರಿಕ್ನ ನಾವು ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಆಗ ಅದು ಅಂಬ್ರೆಲಾ ಶೇಪ್ ಥರ ಬರುತ್ತೆ. ನಾವು 4 ಪೀಸ್ನ ಇಟ್ಕೊಂಡು ನಾವು ಸ್ಟಿಚ್ ಮಾಡಬಾರ್ದು. ಈಗ ಇಲ್ಲಿ ನಾನು ಇಲ್ಲಿ 1 ಇಂಚ್ ಬಿಟ್ಟು ನಾನಿಲ್ಲಿ ಒರಿಜಿನಲ್ ಫ್ಯಾಬ್ರಿಕ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಈ ಥರ ಸ್ಟಿಚ್ ಮಾಡಿಕೊಂಡು ಇಟ್ಕೊಳ್ಬೇಕು. ಈಗ ಇದು ಈಕ್ವಲಾಗಿ ನಾವು ಅದನ್ನು ಇಟ್ಕೊಂಡು ಸ್ಟಿಚ್ ಮಾಡಿದ್ದೀವಿ ಅಂತಂದರೆ ಇಲ್ಲಿ ಕೆಳಗಡೆ ಸಮನಾಗಿ ಬಂದಿರುತ್ತೆ. ಈಗ ಲೈನಿಂಗನ್ನು ಅಷ್ಟೇ ನಾವು ಉಲ್ಟಾಯಿಂದ ಇಲ್ಲಿ ನಾನು ಉಲ್ಟಾಯಿಂದ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಉಲ್ಟಾಯಿಂದ ಸ್ಟಿಚ್ ಮಾಡಿಕೊಂಡು ಹೋಗಬೇಕು ಲೈನಿಂಗನ್ನು. ಈ ಥರ ನೀಟಾಗಿ ಲೆವೆಲಾಗಿ ಅದನ್ನು ಅಷ್ಟೇ ಒಂದೊಂದು ಇಂಚಷ್ಟು ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಎರಡೂ ಈಕ್ವಲಾಗಿ ಬಂದಿರುತ್ತೆ. ಈಗ ಇದು ಸ್ಟಿಚ್ ಆಯಿತು. ಈಗ ನಾನಿಲ್ಲಿ ಪೆಪ್ಲಾ ಕಟ್ಟಿಂಗಿಗೆ ನಾನು ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ನಾವಿಲ್ಲಿ ಒಂದು ಲಾಂಗ್ ಪೀಸ್ ತೊಗೊಬೇಕು. ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಆ ಫೋಲ್ಡಿಂಗು ನಮ್ಮ ಕಡೆ ಇರಬೇಕು, ಆ ಥರ ನಾವು ಇಟ್ಕೊಬೇಕು ಇದನ್ನು. ಇಲ್ಲಿ ನಾನು 2 ಪೀಸಸ್ ತೊಗೊಂಡಿದ್ದೀನಿ. ಈ ಥರ ಫೋಲ್ಡಿಂಗ್ ನಮ್ಮ ಕಡೆ ಇರಬೇಕು ಮತ್ತು ಓಪನ್ಸ್ ಎಲ್ಲ ಆ ಕಡೆಗೆ ಇರಬೇಕು. ಈಗ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಫೋಲ್ಡ್ ಮಾಡಿಕೊಂಡು 4 ಪೀಸ್ನ ಇಟ್ಕೊಂಡಿರಬೇಕು. ಈಗ ಇದು ನನಗೆ ಬಾಡಿ ಪಾರ್ಟಿಗೆ ಬಂದು 12 ನಾನು ತೊಗೊಂಡಿದ್ದೀನಿ. ಆ 12ಅಲ್ಲಿ ಆಫ್ ಅಂತಂದರೆ ಇಲ್ಲಿ ನಾನಿಲ್ಲಿ 6 ಇಂಚ್ ತೊಗೊಳ್ತಾ ಇದ್ದೀನಿ. ಈಗ ನಾನಿಲ್ಲಿ 6 ಇಂಚು ಪ್ಲಸ್ ಒಂದು ಎಕ್ಸ್ಟ್ರಾ ಅಂತಂದ್ಬಿಟ್ಟು ಒಂದು ತೊಗೊಳ್ತಾ ಇದ್ದೀನಿ. ಮತ್ತು ಖರ್ಚಿಗೆ ಅಂತಂದ್ಬಿಟ್ಟು ನಾನಿಲ್ಲಿ ಒಂದು ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ ನಾನಿಲ್ಲಿ 8 ಆಗುತ್ತೆ. ನಾನು 8 ಇಂಚಸ್ಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಕಡೆ ಇನ್ನು ಸ್ವಲ್ಪ ಮುಂದಕ್ಕೆ ಇಲ್ಲೂ ಅಷ್ಟೇ 8 ಇಂಚಸ್ಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ಒಂದು ಲೈನ್ ಹಾಕ್ಕೊಳ್ಬೇಕು. ಈ ಥರ ಒಂದು ನೀಟಾಗಿ ಒಂದು ಮಾರ್ಕ್ ಮಾಡಿಕೊಂಡು ಲೈನ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಈಗ ನಾನಿಲ್ಲಿ ಇಲ್ಲಿ ನಾನು ಇವ್ರದ್ದು ಫುಲ್ಲು ಸೊಂಟದ ಅಳತೆ ಬಂದು 26 ಇದೆ. 26ಅಲ್ಲಿ 4ನೇ ಭಾಗ ಅಂದರೆ 6.5 ಆಗುತ್ತೆ. ನಾನಿಲ್ಲಿ 26ಲ್ಲಿ 4ನೇ ಭಾಗ ಅಂತಂದರೆ 6.5 ಆಗುತ್ತೆ. ನಾನಿಲ್ಲಿ 6.5 ಇಂಚಸ್ ನಾನು ಇಲ್ಲಿ ತೊಗೊಳ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ನಾನು 6.5 ಇಂಚ್ ತೊಗೊಂಡಿದ್ದಾದಮೇಲೆ ಇಲ್ಲೂ ಅಷ್ಟೇ 6.5ಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಲೈನ್ ಹಾಕ್ಕೊಂಡು ಅದು ಈಗ ಒಂದು ಬಾಕ್ಸ್ ಟೈಪ್ ಮಾಡ್ಕೊಳ್ಬೇಕು. ಈಗ ನಾವಿಲ್ಲಿ ಕರ್ವ್ ತೊಗೊಂಡು ಶೇಪ್ ತೊಗೊಬೇಕು. ಆ ಶೇಪ್ ತೊಗೊಳೋದಕ್ಕೋಸ್ಕರ ನಮಗೆ ಅಲ್ಲಿ ಲೆವೆಲಾಗಿ ಬರಬೇಕು ಅಂತಂದರೆ ನಾನಿಲ್ಲಿ ಇಲ್ಲಿಂದ ನಾನು 2.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈ ಎಡ್ಜಿಂದ ಈ ಥರ ಸ್ವಲ್ಪ ಸ್ವಲ್ಪನೇ ಹೀಗೆ ಯು ಶೇಪಲ್ಲಿ ನಾವು ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಇದನ್ನು ಜಾಯಿನ್ ಮಾಡಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಈಗ ನೀಟಾಗಿ ಇಲ್ಲಿ ಜಾಯಿನ್ ಮಾಡಬೇಕು. ಈ ಥರ ಜಾಯಿನ್ ಮಾಡಿದ್ದಾದಮೇಲೆ ಈಗ ನಾವು ಇದನ್ನು 4 ಪೀಸಸ್ನು ನಾವೀಗ ಕಟ್ ಮಾಡಬೇಕು. ಕಟ್ ಮಾಡಿ ನಾನಿಲ್ಲಿ ಒರಿಜಿನಲ್ ಫ್ಯಾಬ್ರಿಕ್ ಮೇಲೆ ಯಾವ ಥರ ಸ್ಟಿಚ್ ಮಾಡೋದು, ಅದು ಯಾವ ಥರ ಕಟಿಂಗ್ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಒರಿಜಿನಲ್ ಫ್ಯಾಬ್ರಿಕ್ ಮೇಲೆ ಎದುರು ಬದುರು ಈ ಥರ ನಾವು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಹಾಫ್ ಹಾಫ್ ಇಂಚ್ ನಾವಿಲ್ಲಿ ಒರಿಜಿನಲ್ ಫ್ಯಾಬ್ರಿಕ್ನ ಬಿಟ್ಟು ನಾವಿಲ್ಲಿ ಈ ಥರ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಈ 2 ಪೀಸಸ್ನ ನಾವು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನೀಗ ಇದಕ್ಕೆ ಪೈಪಿಂಗ್ ಥ್ರೆಡ್ ಹಾಕ್ತಾಯಿದ್ದೀನಿ. ಅದಕ್ಕೆ ಪೈಪಿಂಗ್ ಥ್ರೆಡ್ ಹಾಕೋದಕ್ಕೆ ನಾನಿಲ್ಲಿ ಈ ಒಂದು ಒರಿಜಿನಲ್ ಫ್ಯಾಬ್ರಿಕ್ ಮೇಲೆ ನಾನು ಲೈನಿಂಗ್ ಇಟ್ಕೊಂಡಿರೋದ್ರಿಂದ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಗ್ಲೋಡಿಂಗ್ ಸಿಸ್ಟಮ್ ಬರೋದ್ರಿಂದ ನಾನು ಒರಿಜಿನಲ್ ಫ್ಯಾಬ್ರಿಕ್ ಮೇಲೆ ಬರಬೇಕು, ಉಲ್ಟಾ ಕೆಳಗಡೆ ಬರಬೇಕು, ಆ ಥರ ಇಟ್ಕೊಂಡು ನಾನೀಗ ಇಲ್ಲಿ ಪೈಪಿಂಗ್ ಥ್ರೆಡ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಾನು ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ ಪೈಪಿಂಗ್ ಥ್ರೆಡ್ಡು ತೊಗೊಂಡು ಇವಾಗ ಇದ್ರ ಸುತ್ತಲೂ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು.
ಇಲ್ಲಿ ಹಾಫ್ ಇಂಚ್ ಖರ್ಚಿಗೆ ಅಂತ ಬಿಟ್ಬಿಡಬೇಕು. ಬಿಟ್ಬಿಟ್ಟು ನಾವಿಲ್ಲಿ ಫುಲ್ಲುನು ಇದೇ ಥರನೇ ಎರಡೂ ಪೀಸನ್ನು ನಾವು ಸ್ಟಿಚ್ ಮಾಡಿಕೊಂಡು ಇಟ್ಕೊಂಡಿರಬೇಕು. ಈಗ ಸ್ಟಿಚ್ ಆಗಿದೆ. ಈಗ ಒರಿಜಿನಲ್ ಫ್ಯಾಬ್ರಿಕ್ ಮೇಲೆ ನಾವು ಇದನ್ನು ಈ ಸೀದಾ ಬಂದು ಕೆಳಗಡೆ ಹೋಗಬೇಕು, ಉಲ್ಟಾ ಈ ಥರ ಇಟ್ಕೊಳ್ಬೇಕು. ಉಲ್ಟಾ ಮೇಲೆ ನಾವೀಗ ಇದನ್ನು ಸ್ಟಿಚ್ ಮಾಡಬೇಕು. ಈಗ ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ಇನ್ನೊಂದು ನಾನಿಲ್ಲಿ ಒಂದು ಸ್ಟಿಚ್ ಮಾಡಿ ತೋರಿಸಿದ್ದೀನಿ, ಎರಡೂ ಇದೇ ಥರನೇ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ನೀಟಾಗಿ ಈ ಥರ ಫುಲ್ಲುನು ಸ್ಟಿಚ್ ಮಾಡ್ಕೊಂಡಿರಬೇಕು. ಮಾಡ್ಕೊಂಡಿದ್ದಾದಮೇಲೆ ಈ ಎಕ್ಸ್ಟ್ರಾಸ್ನೆಲ್ಲ ನಾವು ಇಲ್ಲಿ ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಈಗ ಇಲ್ಲಿ ಇದನ್ನು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡೋದಲ್ಲಿ ಪೈಪಿಂಗ್ ಥ್ರೆಡ್ ಈ ಥರ ನೀಟಾಗಿ ಲೋಡಿಂಗ್ ಸಿಸ್ಟಮಲ್ಲಿ ಬಂದಿರುತ್ತೆ. ಇದ್ರ ಮೇಲೆ ಬೇಕಂದರೆ ನಾವು ಇನ್ನೊಂದು ಸ್ಟಿಚ್ ಹಾಕ್ಕೊಬೋದು, ಬೇಡ ಅಂತಂದರೆ ಐರನ್ ಮಾಡಿಕೊಂಡ್ರೂ ಸಾಕು. ಈ ಥರ ಎರಡನ್ನೂ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟಿಚ್ ಮಾಡಿದಾದಮೇಲೆ ಈಗ ಈ ಒಂದು ಇದ್ರ ಎಡ್ಜಲ್ಲಿ ನಾವೊಂದು ಸ್ಟಿಚ್ ಮಾಡ್ಕೊಬೇಕು. ನೀಟಾಗಿ ಅದು ಎಡ್ಜಿಗೆ ಬರೋ ಥರ ನಾವಿಲ್ಲಿ ಸ್ಟಿಚ್ ಮಾಡ್ಕೊಬೇಕು. ಈಗ ಸ್ಟಿಚ್ ಮಾಡಿದಾದಮೇಲೆ ಎಕ್ಸ್ಟ್ರಾಸ್ನೆಲ್ಲ ನಾವು ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿದ್ದಾದಮೇಲೆ ಈಗ ನಾನಿಲ್ಲಿ ಇದಕ್ಕೆ ನಾನು ಬೆಲ್ಟ್ ಸ್ಟಿಚ್ ಮಾಡ್ಕೊಬೇಕು. ಆ ಬೆಲ್ಟ್ ಸ್ಟಿಚ್ ಮಾಡೋದಕ್ಕೆ ನನಗಿಲ್ಲಿ ಈ ಥರ ಒಂದು ಲಾಂಗ್ ಪೀಸ್ ಬಟ್ಟೆ ತೊಗೊಂಡಿದ್ದೀನಿ ನಾನಿಲ್ಲಿ. ಅದು ನನಗಿಲ್ಲಿ 3 ಇಂಚಸ್ ಅಷ್ಟು ತೊಗೊಂಡಿದ್ದೀನಿ ಬೆಲ್ಟಿಗೋಸ್ಕರ. ಈಗ ಇಲ್ಲಿ 3 ಇಂಚಸ್ ತೊಗೊಂಡು ನಾನಿಲ್ಲಿ ಒರಿಜಿನಲ್ ಫ್ಯಾಬ್ರಿಕ್ ಮೇಲೆ ನಾನಿಲ್ಲಿ ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಉಲ್ಟಾ ಮೇಲೆ ಬೇಕಾದರೂ ನಾವು ಸ್ಟಿಚ್ ಮಾಡ್ಬೋದು, ಫ್ರಂಟ್ ಬೇಕಾದರೂ ನಾವು ಸ್ಟಿಚ್ ಮಾಡ್ಬೋದು. ನಾನಿಲ್ಲಿ ಉಲ್ಟಾಯಿಂದ ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಎಡ್ಜಿಗೆ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಈಗ ಇಲ್ಲಿ ಸ್ಟಿಚ್ ಮಾಡಿದ್ದಾದಮೇಲೆ ನಾವಿಲ್ಲಿ ಈ ಒಂದು ಎಕ್ಸ್ಟ್ರಾ ಈ ಫೆಪ್ಲಾನ ನಾವಿಲ್ಲಿ ಈ ಥರ ಎರಡನ್ನೂ ಸಮನಾಗಿ ನಾವು ಸ್ಟಿಚ್ ಮಾಡ್ಬೋದು. ಅಥವಾ ಬೇಡ ಅಂತಂದರೆ ಸ್ವಲ್ಪ ನಾವಿಲ್ಲಿ ಯು ಶೇಪ್ಗೆ ನಾವಿಲ್ಲಿ ಕೆಳಗಡೆ ಈ ಥರ ಇಟ್ಬಿಟ್ಟು ನಾವಿಲ್ಲಿ ಸ್ಟಿಚ್ ಮಾಡ್ಬೋದು. ಈಗ ನಾನಿಲ್ಲಿ ಕೆಳಗಡೆ ಈ ಥರ ಯು ಶೇಪಲ್ಲಿ ಇಟ್ಬಿಟ್ಟು ನಾನಿಲ್ಲಿ ಈ ಥರ ಇಲ್ಲಿ ಇಟ್ಕೊಂಡು ನಾನೀಗ ಇಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀಟಾಗಿ ಇದು ಸ್ಟಿಚ್ ಮಾಡಿದಾದಮೇಲೆ ಎಕ್ಸ್ಟ್ರಾ ಪೀಸ್ನ ನಾನಿಲ್ಲಿ ಬೆಲ್ಟಿಗೋಸ್ಕರ ನಾನು ಎಕ್ಸ್ಟ್ರಾ ಪೀಸ್ ತೊಗೊಂಡಿದ್ದೆ, ಅದನ್ನು ಸ್ವಲ್ಪ ಮುಂದೆಗೆ ಬಂದಿದೆ. ಈಗ ಇದ್ರ ಮೇಲೆ ನಾನಿಲ್ಲಿ ಈಗ ಇನ್ನೊಂದು ಟಾಕ್ ಸ್ಟಿಚ್ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಈಗ ಈ ಸ್ಟಿಚ್ ಹಾಕಿದ್ದಾದಮೇಲೆ ನಾವೀಗ ಇದನ್ನು ಒರಿಜಿನಲ್ ಇದ ಮೇಲೆ ತೊಗೊಂಡಿದ್ದೀನಿ. ಈಗ ಇದು ಉಲ್ಟಾ ಇಟ್ಕೊಂಡು ಈಗ ಇದನ್ನು ಬೆಲ್ಟಿಗೆ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ವಲ್ಪ ಈ ಥರ ಫೋಲ್ಡ್ ಮಾಡ್ಕೊಬೇಕು. ತಿರುಗಿ ಮತ್ತೆ ಈ ಥರ ಇನ್ನೊಂದು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಈ ಎಡ್ಜಿಗೆ ಮಾರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡಿದ್ದೀವಲ್ಲ ಅಲ್ಲಿಗೆ ನಾವೀಗ ನೀಟಾಗಿ ಇದನ್ನು ಸ್ಟಿಚ್ ಮಾಡಬೇಕು.
ಈ ಥರ ಟೈಟಾಗಿ ಇಟ್ಕೊಂಡು ಅದೆರಡು ಈಕ್ವಲಾಗಿ ಬರೋ ಥರ ನಾವಿಲ್ಲಿ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಮತ್ತು ನಾನಿಲ್ಲಿ ಎಕ್ಸ್ಟ್ರಾನ ನಾನಿಲ್ಲಿ ಬಟ್ಟೆ ಬಿಟ್ಟಿದ್ನಲ್ವ ಬೆಲ್ಟಿಗೆ ಅಂತ, ಅದನ್ನು ನಾನಿಲ್ಲಿ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆ ಬೇಡ ಅಂತಂದರೆ ಇಷ್ಟಕ್ಕೆ ಸಾಕು ಅಂತಂದರೆ ಇಲ್ಲಿ ಕಟ್ ಮಾಡಿಬಿಟ್ಟು ಬೇಕಾದ್ರೆ ನಾವಿಲ್ಲಿ ಪ್ರೆಸ್ಸಿಂಗ್ ಬಟನ್ಸ್ನ ಸಹ ನಾವಿಲ್ಲಿ ಆ್ಯಡ್ ಮಾಡಿಕೊಂಡು ಅದೇ ಥರನೇ ಲಾಕಿಂಗ್ ಸಿಸ್ಟಮಲ್ಲಿ ಬೇಕಾದ್ರೆ ನಾವು ಹಾಕ್ಕೊಬೋದು. ನಾನಿಲ್ಲಿ ಚಿಕ್ಕ ಮಗು ಆಗಿರೋದ್ರಿಂದ ನಾನಿಲ್ಲಿ ಫುಲ್ ಲಾಂಗ್ ಬೆಲ್ಟನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಇದ್ರ ಮೇಲೆ ಈ ಎಡ್ಜಲ್ಲಿ ನಾವು ಇನ್ನೊಂದು ಅದ್ರ ಮೇಲೆ ಒಂದು ಟಾಕ್ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಈ ಥರ ಫುಲ್ಲು ಸ್ಟಿಚ್ ಮಾಡ್ಕೊಬೇಕು. ಈಗ ಸ್ಟಿಚ್ ಮಾಡಿದಾದಮೇಲೆ ಇದು ಈ ಥರ ಕಾಣ್ತಾ ಇದೆ. ಈ ಪೆಪ್ಲ ಬಂದು ಇದಕ್ಕೆ ಇದು ಈ ಥರ ಕಾಣ್ತಾ ಇದೆ. ನೀಟ್ ಫಿನಿಶಿಂಗ್ ಬಂದಿದೆ ಇಲ್ಲಿ. ಈಗ ಇದು ಫೈನಲ್ ಆದಮೇಲೆ ಲಾಂಗ್ ಫ್ರಾಕ್ಗೆ ಇದನ್ನು ಹಾಕಿದಾದಮೇಲೆ ಅದು ಯಾವ ಥರ ಕಾಣುತ್ತೆ ಅಂತ ನೋಡೋಣ. ಈಗ ಇಲ್ಲಿ ಈ ಥರ ಕಾಣ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.